ನಮಸ್ಕಾರ ಸ್ನೇಹಿತರೆ, ಮೊಸರುಳಿ ಹೀರೆಕಾಯಿ ಮೊಸರುಳಿನ ಯಾವ ರೀತಿ ಮಾಡುವುದು ಅನ್ನೋದ ಈ ವಿಡಿಯೋದಲ್ಲಿ ನಿಮ್ಗೆ ತೋರ್ಸೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಯಾವ ರೀತಿ ಮಾಡಿದೀನಿ ಅನ್ನೋದ ನೋಡ್ಕೊಂಡು ಬಂದ್ಬಿಡಿ. ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? ನಮಸ್ಕಾರ ಸ್ನೇಹಿತರೆ, ನಾವು ಮಾಡ್ತಾ ಇದೀವಿ ಇವತ್ತು ಹೀರೆಕಾಯಿ ಮೊಸರುಳಿ. ಮೊಸರುಳಿ ಮಾಡೋಕ್ಕೋಸ್ಕರ ಏನ ರುಬ್ಬಕ್ಕೆ ಐಟಮ್ ನ ರೆಡಿ ಮಾಡ್ಕೊಂಡಿದೀವಿ ಅನ್ನೋದ ನಿಮ್ಗೆ ತೋರ್ಸೋಣ ಅಂತ ನಾನು ಬಂದಿದ್ದೀನಿ ಸ್ನೇಹಿತರೆ. ನೋಡ್ಬೋದು, ಮೊದಲಿಗೆ ಒಂದು ಹಸಿಮೆಣಸಿಕಾಯಿ ತಗೊಂಡಿದ್ದೀನಿ, ಆನಂತರ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಸಣ್ಣ ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಒಂದು ಚಿಟಿಕೆ ಗಾತ್ರ ಹುಣಸೆಹಣ್ಣ ತಗೊಂಡಿದೀವಿ, ಆನಂತರ ತೆಂಗಿನಕಾಯಿನ ಒಂದು ಅರ್ಧ ಹೋಳು ತೆಂಗಿನಕಾಯಿನ ತಗೊಂಡಿದ್ದೀವಿ. ಇದನ್ನ ನಾನು ರುಬ್ಬಿ ತರುವೆ ಸ್ನೇಹಿತರೆ. ಆಮೇಲೆ ಯಾವ ರೀತಿ ಮಾಡ್ತೀನಿ ಅನ್ನೋದ ಪ್ರೊಸೀಜರ್ ನಿಮ್ಗೆ ಫುಲ್ ಆಗಿ ತೋರಿಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಇದನ್ನ ಸ್ವಲ್ಪ ನೀರ್ ಹಾಕೊಂಡು ತುಂಬಾನೇ ನೈಸ್ ಆಗಿ ರುಬ್ಕೊಳ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಇಷ್ಟೊಂದು ನೈಸ್ ಆಗಿ ರುಬ್ಕೊಳ್ಬೇಕು. ಈಗ ಯಾವ ರೀತಿ ಪ್ರೊಸೀಜರ್ ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡ್ಬೋದು ಸ್ನೇಹಿತರೆ, ಮೊಸರುಳಿ ನಾವು ಮಾಡ್ತಾ ಇರೋದು ಹೀರೆಕಾಯಿ ಮೊಸರುಳಿ ಮಾಡಿದೀವಿ. ಯಾಕಂದ್ರೆ ಬೂದ್ಗುಂಬಳದಲ್ಲೂ ಮಾಡ್ತಾರೆ. ಅದರಿಂದ ನಾವು ಇವತ್ತೇನ್ ಮಾಡ್ತಾ ಇದೀವಿ, ಹೀರೆಕಾಯಿ ಮೊಸರುಳಿನ ಮಾಡ್ತಾ ಇದೀವಿ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಕೆಜಿ ಹೀರೆಕಾಯಿ ತಗೊಂಡಿದೀವಿ. ಅದನ್ನ ಒರೆದು ಮತ್ತೆ ಅದನ್ನ ರೆಡಿ ಮಾಡ್ಕೊಳ್ತೀವಿ. ನಮಸ್ಕಾರ ಸ್ನೇಹಿತರೆ, ನಾವು ಮಾಡ್ತಾ ಇದೀವಿ ಹೀರೆಕಾಯಿ ಮೊಸರುಳಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನ ನೋಡ್ಕೊಂಡು ಬಂದ್ಬಿಡಿ ಸ್ನೇಹಿತರೆ. ನೋಡ್ಬೋದು, ಎಣ್ಣೆ ತಗೊಂಡಿದೀವಿ, ತುಪ್ಪ ತಗೊಂಡಿದೀವಿ, ಸ್ವಲ್ಪ ಅರಿಶಿನ ಪುಡಿ ಮತ್ತೆ ಮೆಣಸಿನ ಪುಡಿ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಕ್ಕೆ ಮೊಸರು ತಗೊಂಡಿದೀವಿ. ಆನಂತರ ಸಾಸಿವೆ, ಜೀರಿಗೆ, ಮೆಣಸಿನಕಾಯಿ, ಕರಿಬೇವು, ಈರುಳ್ಳಿ. ನಾವು ಮಾಡ್ತಾ ಇರೋದ್ರಿಂದ ಹೀರೆಕಾಯಿ ಮೊಸರುಳಿಯಿಂದ ಹೀರೆಕಾಯಿನ ತಗೊಂಡಿದೀವಿ. ಫೈನಲ್ಗೆ ಕೊತ್ತಂಬರಿ ಸೊಪ್ಪು ಕೂಡ ತಗೊಂಡಿದೀವಿ. ನೋಡಿ ಸ್ನೇಹಿತರೆ, ಈಗ ನಾವು ಮಾಡ್ತಾ ಇದೀವಿ ಹೀರೆಕಾಯಿ ಮೊಸರುಳಿ. ಅದಕ್ಕೆ ಸ್ವಲ್ಪ ಆಯಿಲ್ನ ನಾವು ಹಾಕೊಳ್ತಾ ಇದ್ದೀವಿ. ಆನಂತರ ನಾವು ತಗೊಂಡಿದಂತ ತುಪ್ಪ, ನಮ್ಮ ಹೆಮ್ಮೆಯ ನಂದಿನಿ ತುಪ್ಪವನ್ನೇ ನಾವು ಬಳಸ್ತಿದೀವಿ, ಅದನ್ನು ಕೂಡ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಎಣ್ಣೆ ಕಾದ ಕೂಡಲೇ ಸಾಸಿವೆ ಮತ್ತು ಜೀರಿಗೆನ ಹಾಕೊಳ್ಬೇಕು ಸ್ನೇಹಿತರೆ. ಒಟ್ಟಿಗೆ ಹಾಕೊಳ್ತಾ ಇದೀವಿ. ನೋಡಿದ್ರಲ್ಲ, ಪರಿಮಳ ಬರ್ತಿದೆ. ಹಸಿಮೆಣಸಿಕಾಯಿ, ಕರಿಬೇವು ಎಲ್ಲಾನೇ ಹಾಕೊಂಡು ಚೆನ್ನಾಗೆ ತುಪ್ಪದಲ್ಲಿ ಚೆನ್ನಾಗೆ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಅನಂತರ ಈರುಳ್ಳಿ ಕೂಡ ಹಾಕೊಳ್ಳೋಣ ಸ್ನೇಹಿತರೆ. ನೋಡಿದ್ರಲ್ಲ, ಚೆನ್ನಾಗೆ ಬಾಡಿಸ್ಕೊಳ್ಳೋಣ. ಮೀಡಿಯಂ ಫ್ಲೇಮ್ ಅಲ್ಲಿ ಬಾಡಿಸ್ಕೊಳ್ಳೋಣ.
ನೋಡೋಲ್ಲ ಸ್ನೇಹಿತರೆ, ಈಗ ಎಣ್ಣೆ ಹಾಕಿದೀವಿ, ಎಲ್ಲಾನು ಐಟಮ್ಗಳನ್ನ ಹಾಕೊಂಡಿದೀವಲ್ವಾ. ಇದನ್ನ ಜಾಸ್ತಿ ಫ್ರೈ ಮಾಡಬಾರ್ದು. ಸಡನ್ ಆಗಿ ಈಗ ಆಲ್ರೆಡಿ ನಾವು ತೊಳೆದು ಮಡಿಕೊಂಡಿರುವಂತ ಹೀರೆಕಾಯಿನ ನಾವು ಇದಕ್ಕೆ ಹಾಕೊಳ್ತಾ ಇದೀವಿ. ನೋಡಿ, ಈ ತರ ಫ್ರೈ ಆಯ್ತಲ್ವಾ, ಜಾಸ್ತಿನ ಫ್ರೈ ಮಾಡಬಾರ್ದು. ನಾವು ಇದನ್ನ ಓಲ್ಡ್ ಟೈಪ್ ಕಟ್ ಮಾಡ್ಕೊಂಡಿದೀವಿ. ಈರುಳ್ಳಿನ ನೋಡ್ಬೋದು, ಒಂದೊಂದು ಪದಾರ್ಥಕ್ಕೆ ಒಂದೊಂದು ತರ ಬರುತ್ತೆ. ಇದು ಹೋಳು, ನಾವು ಮೀಡಿಯಂ ಹೋಳು ಅಂತೀವಿ. ಓಲ್ಡ್ ಟೈಪ್ ಕಟ್ ಮಾಡ್ಕೊಂಡಿದೀವಿ, ಚೆನ್ನಾಗಿರುತ್ತೆ ಮೊಸರುಳಿಗೆ. ಈಗ ನಾವು ಹೀರೆಕಾಯಿನ ತೊಳೆದು ಕಟ್ ಮಾಡಿ ಮಡಿಕೊಂಡಿದ್ದೀವಿ, ಹಾಕ್ತಾ ಇದೀವಿ ಸ್ನೇಹಿತರೆ. ಇದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಬೇಡ, ಲೈಟ್ ಆಗಿ ಅರಿಶಿನ ಪುಡಿನ ಹಾಕೊಳ್ಬೇಕು. ನೋಡಿ ಸ್ನೇಹಿತರೆ, ನೋಡ್ಬೋದು, ಪ್ರೀತಿಯಿಂದ ಅಚ್ಚುಕಟ್ಟಾಗಿ ಅಡಿಗೆ ಮಾಡ್ತಾ ಇದ್ರೆ ಎಂತ ಆರಾಮ ಬರುತ್ತೆ ಅಂತಂದ್ರೆ ತುಂಬಾನೇ ಒಳ್ಳೆ ಆರಾಮ ಬರ್ತಿದೆ. ತುಪ್ಪ, ಎಣ್ಣೆ ಮತ್ತೆ ಒಗ್ಗರಣೆ ಯಾವ ರೀತಿ ಕೊಟ್ಟಿದೀವಲ್ವಾ, ಆ ಒಗ್ಗರಣೆಗೆ ಒಂದು ಒಳ್ಳೆ ಆರಾಮ ಕೂಡ ತುಂಬಾನೇ ಚೆನ್ನಾಗಿ ಬರ್ತಿದೆ. ಇದನ್ನ ಸ್ವಲ್ಪ ನೀಟಾಗಿ ಬಾಡಿಸ್ಕೊಳ್ತಾ ಇದೀವಿ, ನೋಡ್ಬೋದು. ತುಂಬಾ ಸಮಯ ಏನು ಜಾಸ್ತಿ ಏನ್ ಖರ್ಚಾಗಲ್ಲ ಸ್ನೇಹಿತರೆ. ಸುಮಾರು ನಿಮಗೆ ಒಂದು ಹತ್ತು ನಿಮಿಷಗಳ ಕಾಲಿದ್ರೆ ಸಾಕು, ಇದನ್ನ ರೆಡಿ ಮಾಡ್ಕೊಳ್ಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ, ಹಳ್ಳುಪ್ಪನಾರ ಹಾಕೊಳ್ಬೋದು, ಪುಡಿ ಉಪ್ಪನಾರ ಹಾಕೋದು. ನಾವಂದ್ರೆ ಮಸೂಳಿ ಮಾಡ್ತಾ ಇರೋದ್ರಿಂದ ನಾವು ಪುಡಿ ಉಪ್ಪನ್ನ ಬಳಸ್ತಾ ಇದೀವಿ, ನೋಡ್ಬೋದು. ಸ್ವಲ್ಪ ಹಾಕೊಂಡಿದೀವಿ, ರುಚಿ ನೋಡಿ ಬೇಕಾದ್ರೆ ಹಾಕೊಳ್ಳೋಣ. ಈ ಸಮಯದಲ್ಲಿ ನಾವು ರುಬ್ಬಿ ತಂದಿರುವಂತ ಮಸಾಲೆಗಳನ್ನ ಹಾಕೊಳ್ತಾ ಇದೀವಿ. ಅದೇ ಜಾರಿಗೆ ನಾವು ಹಾಕಿ ನೀರನ್ನು ಕೂಡ ಹಾಕೊಂಡಿದೀವಿ, ಅದನ್ನು ಕೂಡ ಇಲ್ಲಿಗೆ ನೋಡಿ ಹಾಕೊಳ್ತಾ ಇದೀವಿ. ಫ್ಲೇಮ್ ಕೊಟ್ಕೊಂಡು ಈ ತರ ತಿರಿಕೊಳ್ಳಿ ಸ್ನೇಹಿತರೆ. ಜಾಸ್ತಿ ನೀರ್ನ ಹಾಕೊಂಡಿಲ್ಲ ಸ್ನೇಹಿತರೆ, ಕಾಯಿ ಮಸಾಲೆನ ಹಾಕ್ಬಿಟ್ಟು ಅನಂತರ ಅದಕ್ಕೆ ಸ್ವಲ್ಪ ನೀರನ್ನ ಹಾಕೊಂಡಿದೀವಿ. ನೋಡಿ, ನಾವು ಹೀರೆಕಾಯಿ ತಗೊಂಡಿದ್ವಿ, ಅದನ್ನ ಮುಳುಗುವಷ್ಟು. ಈಗ ಇದನ್ನು ಬೇಯ್ಕೆ ಬಿಡೋಣ. ಈಗ ಇದು ಒಂದು ಐದ್ ನಿಮಿಷಗಳ ಕಾಲ ಬೇಯಲಿ ಚೆನ್ನಾಗಿ. ಆನಂತರ ಯಾವ ರೀತಿ ಇನ್ನೇನ ಪ್ರೊಸೀಜರ್ ಇದೆ ಅನ್ನೋದು ಕೂಡ ತೋರ್ಸ್ಕೊಡ್ತೀನಿ. ಯಾವುದೇ ಪದಾರ್ಥ ಆದ್ರೂ ಸ್ನೇಹಿತರೆ, ಒಲೆ ಮೇಲೆ ಮಡಗಿದೀವಿ ಅಂದಾಗ ಅಲ್ಲಮ್ಮ ಅಲ್ಲಿಗ ಸ್ವಲ್ಪ ಅಲ್ಲಿ ಚೆನ್ನಾಗೇ ಇರ್ಬೇಕು ಸ್ನೇಹಿತರೆ. ನೋಡ್ಬೋದು, ಈಗ ನಾವು ಆಲ್ರೆಡಿ ಮುಚ್ಚಿದ್ವಲ್ಲ, ಅದನ್ನ ತೆಗ್ದಿದ್ವಿ. ಈಗ ಕುದಿ ಬರುತ್ತಿದೆ, ಯಾಕಂದ್ರೆ ನಾವು ಕಾಯಿ ಮಸಾಲೆನ ಹಾಕಿದಾಗ ಸ್ವಲ್ಪ ಅಲ್ಲಿಗ ಕೊಡ್ಬೇಕು ಸ್ನೇಹಿತರೆ. ಈಗ ಇದು ಬೇಯ್ಲಿ, ಯಾಕಂದ್ರೆ ಹೀರೆಕಾಯಿ ಅಲ್ಲಿ ಹಾಕಿದೀವಲ್ಲ ಅದು ಬೇಯ್ಲಿ. ಈಗ ಬೇಯಷ್ಟಕ್ಕೆ ನಮ್ಮ ಬೇರೆ ಕೆಲಸಗಳು ಇದೆಯಲ್ಲ, ಅದನ್ನು ಕೂಡ ಮಾಡ್ಕೊಳ್ತಾ ಇರ್ತೀವಿ. ನೋಡ್ಬೋದು ಸ್ನೇಹಿತರೆ, ಇದು ಚೆನ್ನಾಗಿ ಕುದ್ದು ಕುದ್ದು ಯಾವ ರೀತಿ ಮಸಾಲೆ ಗಟ್ಟಿ ಬರ್ತಿದೆ ಅನ್ನೋದು ಕೂಡ ನೋಡ್ಬೋದು. ಆಗ ಇದು ಕೂಡ ಅಷ್ಟೇ, ನಾವು ಹೀರೆಕಾಯಿ ಹಾಕಿದೀವಲ್ಲ ಅದು ಕೂಡ ಚೆನ್ನಾಗಿ ಬೇಯುತ್ತೆ. ಈ ರೀತಿ ಬೇಯ್ಲಿ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಬೆಂದ್ರೆ ನೀನು ಮುಗಿದೋಗುತ್ತೆ ಸ್ನೇಹಿತರೆ. ಜಾಸ್ತಿ ಸಮಯನೂ ಕೂಡ ಏನ್ ತಗೊಂಡಿಲ್ಲ ಇದು.
ನೋಡಿದ್ರ ಸ್ನೇಹಿತರೆ, ಈ ಸಮಯದಲ್ಲಿ ಒಂದು ಹೀರೆಕಾಯಿನ ತಗೊಳ್ಳಿ, ಅದು ಮಾಮೂಲಿ ಬೆಂದಿದೆಯಾ ಏನು ಅಂತ ಚೆಕ್ ಮಾಡ್ಕೊಳ್ಳಿ. ಹ್ಮ್ ಓಕೆ ಸ್ನೇಹಿತರೆ, ಈ ಸಮಯದಲ್ಲಿ ಚೆಕ್ ಮಾಡ್ಕೊಂಡು ನೋಡ್ಬೋದು ಸ್ನೇಹಿತರೆ, ರುಚಿ ಏನಾರ ಕಡಿಮೆ ಆಯ್ತು ಅಂತಂದಾಗ ಸ್ವಲ್ಪ ನೋಡಿ ಮತ್ತೊಮ್ಮೆ ರುಚಿ ಹಾಕೊಳ್ಳಿ. ಈಗ ನಾವು ರುಚಿನ ಹಾಕ್ಬಿಟ್ಟು ಮತ್ತೆ ತಿರುಗ್ತಾ ಇದೀವಿ. ಈಗ ಆಲ್ಮೋಸ್ಟ್ ಆಲ್ ಇದೊಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ ಸ್ನೇಹಿತರೆ. ನೋಡಿದ್ರಲ್ಲ, ಏಯ್ಟಿ ಪರ್ಸೆಂಟ್ ಬೆಂದೋಗಿದೆ. ಇದು ಇನ್ನೊಂದ್ ಸ್ವಲ್ಪ ಬಾಯಲ್ ಅದ ಇಟ್ಕೊಣ ನೆಕ್ಸ್ಟ್ ಪ್ರೊಸೀಜರ್ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಇದೊಂದ್ ಸ್ವಲ್ಪ ಇನ್ನೊಂದ್ ನಿಮಿಷ ಬೇಯ್ಲಿ ಮುಚ್ಚೋಣ. ನೋಡ್ಬೋದು ಸ್ನೇಹಿತರೆ, ನಿಮ್ಗೆ ಏನಾದ್ರು ಈಗ ಮಸಾಲೆ ಬೆಂದಿರೋ ಸಮಯದಲ್ಲಿ ಏನಾದ್ರು ನಿಮ್ಗೆ ನೀರು ಇಡ್ತಿಲ್ಲ ಅಂತಂದ್ರೆ ಸ್ವಲ್ಪ ಲೈಟ್ ಆಗಿ ನೀರ್ ಹಾಕೊಂಡು ಅನಂತರ ಮೊಸರು ಹಾಕೊಳ್ಬೇಕಲ್ವಾ, ಅದಕ್ಕೆ ತೋರಿಸ್ತಾ ಇದೀನಿ. ಸುಮಾರು ಒಂದು ಅರ್ಧ ಕೆಜಿ ಹೀರೆಕಾಯಿಗೆ ನಾವು ಒಂದು ಮುನ್ನೂರ್ ಎಂ ಎಲ್, ಕಾಲ್ ಲೀಟರ್ ಇಂದ ಒಂದು ಮುನ್ನೂರ್ ಎಂ ಎಲ್ ಮೊಸರು ತಗೊಂಡಿದೀವಿ. ಅದನ್ನ ಕೂಡ ಇಲ್ಲಿ ನಮ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದೀವಿ. ಈಗ ಹಾಕಿದೀವಿ ಅಲ್ವಾ, ಸ್ವಲ್ಪ ಚೆನ್ನಾಗಿ ತಿರುಗಿಕೊಳ್ಳೋಣ ಇದನ್ನ. ತಿರ್ಗೋಣ ಇದು ಚೆನ್ನಾಗಿ. ಫ್ಲೇಮ್ ಮಾತ್ರ, ಉರಿ ಮಾತ್ರ ತುಂಬಾನೇ ಸಣ್ಣಗೆ ಇರ್ಲಿ ಸ್ನೇಹಿತರೆ. ಲೈಟ್ ಆಗಿ ಸ್ನೇಹಿತರೆ ಬ್ಲ್ಯಾಕ್ ಪೆಪ್ಪರ್, ಸ್ವಲ್ಪ ಲೈಟ್ ಆಗಿ ಬ್ಲ್ಯಾಕ್ ಪೆಪ್ಪರ್ ಹಾಕೊಳ್ಳಿ. ಮೆಣಸಿನ ಪುಡಿನ ಸ್ವಲ್ಪ ಹಾಕೊಳ್ಬೇಕು. ಸ್ವಲ್ಪ ಹಾಕೊಂಡು ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ತಿರುಗ್ಬಿಡಿ. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ತಿರುಗ್ಬಿಟ್ಟು ಫ್ಲೇಮ್ನ ಆಫ್ ಮಾಡ್ಬಿಟ್ನ ಅಂತಂದ್ರೆ ಏನಿಲ್ಲ, ಒಂದ್ ಐದು ನಿಮಿಷ ಹಂಗೆ ಬಿಟ್ಬಿಡಿ. ಆಮೇಲೆ ವೈಟ್ ರೈಸ್ ಜೊತೆ ಹಾಕೊಂಡು ಬಡಿತಿದ್ನ ಅಂತಂದ್ರೆ ಒಂದು ತಟ್ಟೆ ಅನ್ನನ ತಿನ್ಬೋದು ಸ್ನೇಹಿತರೆ ಆರಾಮಾಗೆ. ನೋಡೋದಲ್ಲ ಸ್ನೇಹಿತರೆ, ಈಗ ಮೊಸರು, ಮೆಣಸಿನ ಪುಡಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಫೈನಲ್ ಆಗಿ ಮುಚ್ತಾ ಇದೀವಿ. ಇದೊಂದು ಐದ್ ನಿಮಿಷ ಆಗ್ಲಿ, ಆಮೇಲೆ ಯಾವ ರೀತಿ ಇದೆ ಅನ್ನೋದು ಆ ಹೊರ ಹುಲಿನೂ ಉರಿನೂ ಕೂಡ ಆಫ್ ಮಾಡ್ತಾ ಇದೀನಿ, ಆಫ್ ಮಾಡ್ಬಿಡೋಣ. ಈಗ ದಮ್ಮಲ್ಲೇ ಒಂದ್ ಐದ್ ನಿಮಿಷ, ಯಾಕಂದ್ರೆ ಇದೆಲ್ಲ ಹಾಕಿದೀವಲ್ಲ, ಒಂದ್ ಎರಡ್ ನಿಮಿಷ ದಮ್ಮಲ್ಲಿ ಇತ್ತು ಅಂತಂದ್ರೆ ಐದ್ ನಿಮಿಷ ಸೊರೋಗುತ್ತೆ. ಅದಕ್ಕೋಸ್ಕರ ಇದನ್ನ ಈಗ ಬಿಟ್ಬಿಡೋಣ. ನೆಕ್ಸ್ಟ್ ಏನ್ ಮಾಡ್ತೀವಿ ಅನ್ನೋದು ತೋರಿಸ್ತೀನಿ. ನೋಡೋಣ ಸ್ನೇಹಿತರೆ, ಹೀರೆಕಾಯಿ ಮೊಸಳಿನ ಯಾವ ರೀತಿ ಮಾಡಿದೀವಿ ಅಂತ. ಈಗ ರುಚಿ ನೋಡುವ ಸಮಯ ಸ್ನೇಹಿತರೆ. ನೋಡ್ಬೋದು, ಅನ್ನದ ಜೊತೆ ಮೊಸರುಳಿನ ಈ ತರ ಹೀರೆಕಾಯಿ ಎಲ್ಲಾನ ಮಿಕ್ಸ್ ಮಾಡ್ಕೊಂಡು ತಿಂತಾ ಇರೋ ಸ್ನೇಹಿತರೆ, ಯಾವ ರೀತಿ ಚೆನ್ನಾಗಿರುತ್ತೆ ಅಂತಂದ್ರೆ ನೋಡಿ. ಹ್ಮ್ ಹೀರೆಕಾಯಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದ್ರೆ ನೋಡಿ ಸ್ನೇಹಿತರೆ, ತುಂಬಾನೇ ಅದ್ಭುತವಾಗಿದೆ, ತುಂಬಾನೇ ಅದ್ಭುತವಾಗಿ ಬಂದಿದೆ. ಈ ವಿಡಿಯೋನ ಇಷ್ಟದಲ್ಲಿ ನಮ್ಮ ಅಕೌಂಟ್ನ ಲೈಕ್ ಅಂಡ್ ಕಾಮೆಂಟ್ ಸಬ್ಸ್ಕ್ರೈಬರ್ ಮಾಡೋದ ಮರೆಕೋಬೇಡಿ ಸ್ನೇಹಿತರೆ. ಸದ್ಯಕ್ಕೆ ಹೋಗಿ ಬರ್ತೀನಿ, ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಬೇಗ ಬಂದೇ ಬರ್ತೀನಿ.